ಜಂಗಮಕೋಟೆಯಲ್ಲಿ ಅದ್ದೂರಿ ಗಣೇಶೋತ್ಸವ ವಿಸರ್ಜನೆ, ಆನೆ ಮೇಲೆ ಗಂಗಾಧರೇಶ್ವರ ಸ್ವಾಮಿಯ ಮಹಾ ಮೆರವಣಿಗೆ, ದರ್ಶನ ಪಡೆಯಲು ಕಿಕ್ಕಿರಿದು ಸೇರಿದ್ದ ಭಕ್ತ ಜನಸಾಗರ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯಲ್ಲಿ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದ ವತಿಯಿಂದ ಅದ್ದೂರಿಯಾಗಿ ಗಣೇಶೋತ್ಸವ ವಿಸರ್ಜನೆ ಹಾಗೂ ಆನೆಯ ಮೇಲೆ ಶ್ರೀ ಪಾರ್ವತಾಂಬ ಸಮೇತ ಗಂಗಾಧರೇಶ್ವರ ಸ್ವಾಮಿಯ ಉತ್ಸವ ಮೆರವಣಿಗೆ ನಡೆಯಿತು. ಸುಮಾರು ಹದಿನೈದು ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಗಳಲ್ಲಿ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ಭವ್ಯ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರು ಭಾಗವಹಿಸಿ ದೇವರ ದರ್ಶನ ಪಡೆದು ಗಂಗಾಧರೇಶ್ವರ ಸ್ವಾಮಿಯ ಬಳಿ ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದ ಜನತೆಗೆ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ ಕಾಪಾಡಲಿ ಎಂದು ಪ್ರಾರ್ಥಿಸಿದರು.
ಏನೋ ಒಂದು ವಿಶೇಷ ಭಕ್ತಿ ಭಾವದಿಂದ ಜಂಗಮಕೋಟೆ ಅಂದ್ರೆ ಆ ಹಿಂದೂಗಳು ಮುಸಲ್ಮಾನರು ಜೊತೆ ಜೊತೆಯಾಗಿ ಅನಾದಿ ಕಾಲದಿಂದ ಜೀವನ ಮಾಡ್ಕೊಂಡು ಬಂದಿರೋಂಥದ್ದು. ಮತ್ತೆ ಇಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ದೇವಾಲಯ ಬಹಳಷ್ಟು ಪುರಾಣ ಪ್ರಸಿದ್ಧವಾದಂತ ದೇವಸ್ಥಾನ. ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರಾ ಮಹೋತ್ಸವದ ರೀತಿ ಪ್ರತಿ ವರ್ಷನೂ ಸಹ ಗಣೇಶ ವಿಸರ್ಜನೆ ಕಾರ್ಯಕ್ರಮ, ಅದ್ರ ಜೊತೆಗೆ ಗಂಗಾಧರೇಶ್ವರ ಸ್ವಾಮಿಯ ಉತ್ಸವ ಮಾಡುವಂಥದ್ದು ಮತ್ತೆ ಗ್ರಾಮ ದೇವತೆಗಳ ಉತ್ಸವ ಮಾಡುವಂಥದ್ದು ಸಹ ಈ ಗ್ರಾಮದ ಒಂದು ಸಾಂಪ್ರದಾಯಿಕ ಹಬ್ಬವಾಗಿ ಆ ಮಾಡ್ತಾ ಬಂದಿರೋಂಥದ್ದು. ಕಳೆದ ಹದಿನೈದು ವರ್ಷಗಳಿಂದಲೂ ಸಹ ವಿಶೇಷವಾಗಿ ಆ, ದೇವರುಗಳನ್ನ ಮೆರವಣಿಗೆ ಮಾಡೋಂಥದ್ದು, ಅಲಂಕಾರ ಮಾಡಿ ಎಲ್ಲ ಸಾರ್ವಜನಿಕರ ಸೇವೆಗೆ ಅನುವು ಮಾಡಿಕೊಡ್ತಾ ಇದ್ದಂತ ಇಲ್ಲಿನ ಆ ಯುವಕರ ತಂಡ ಬಹಳ ಉತ್ಸುಕರಾಗಿ ಸಂಭ್ರಮದಿಂದ ಈ ಒಂದು ಹಬ್ಬನ ಆಚರಣೆ ಮಾಡ್ತಾ ಇರೋಂಥದ್ದು. ವಿಶೇಷವಾಗಿ ಆ ನಮ್ಮ ಗ್ರಾಮದ ಯುವ ಎಲ್ಲರನ್ನು ಜೊತೆಗೂಡಿಸ್ಕೊಂಡು ಚಂದು ಮತ್ತೆ ಮೈನಾರಿಟಿ ನಮ್ಮ ಆ, ಕೋಳಿ ಫಯಾಜ್ ಅವರು ಜೊತೆಗೂಡಿ ಆ, ಸಾಕಷ್ಟು ಪರ್ಮಿಷನ್ಸ್ ಎಲ್ಲ ತಗೊಂಡು, ಫಾರೆಸ್ಟ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಆನೆನ ತಂದು ಈಗ ದಸರಾ, ಆ, ಮೈಸೂರು ದಸರಾ ಕರ್ನಾಟಕದ ನಾಡ ಹಬ್ಬ ಈಗ ಆ, ಮ- ಮುನ್ನೆಲೆಗೆ ಬಂದಿರೋಂಥದ್ದು. ದಸರಾ ದಿನಗಳಲ್ಲಿ ವಿಶೇಷವಾಗಿ ಗಂಗಾಧರೇಶ್ವರ ಆ, ಸ್ವಾಮಿಯ ಮೂರ್ತಿನ ಆನೆ ಮೇಲೆ ಅಂಬಾರಿ ರೀತಿ ಆ, ಮೆರವಣಿಗೆ ಮಾಡಿ ಸಾರ್ವಜನಿಕರಿಗೆ ಎಲ್ರಿಗೂ ಸಹ ಆ, ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದು ಒಂದು ಒಳ್ಳೆಯ ಬೆಳವಣಿಗೆ. ಎಲ್ಲರೂ ಸಹ ಯುವಕರು ಆ, ಸಾಮೂಹಿಕವಾಗಿ ಒಂದಾಗಿ ಎಲ್ಲೂ ಭೇದ ಭಾವ ಮಾಡದೆ ಒಂದು ರೀತಿಯಾದಂತ ಒಂದು ಹಬ್ಬನ ಸೃಷ್ಟಿ ಮಾಡ್ತಾ ಇರೋದು ನಾವು ನೋಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಆ, ಗಂಗಾಧರೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರ ಇಷ್ಟಾರ್ಥಗಳು ಈಡೇರಿಸ್ಲಿ, ಅವರ ಕಷ್ಟಗಳನ್ನ ದೂರ ಮಾಡ್ಲಿ, ಎಲ್ಲ ಸಮಸ್ಯೆಗಳಿಗೂ ಸಹ ಪರಿಹಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗದಲ್ಲೂ ಸಹ ಮುಂದಕ್ಕೆ ಬರುವಂತ ನಿಟ್ಟಿನಲ್ಲಿ ಎಲ್ಲರ ಒಂದು ಪ್ರಯತ್ನದ ಭಾಗವಾಗಿ ಭವಿಷ್ಯದ ಶಿಡ್ಲಘಟ್ಟನ ಒಂದು ಭಗವಂತನ ಕೃಪೆಯಿಂದ ಮುಂದಕ್ಕೆ ತಗೊಂಡೋಗಂತ ಪ್ರಯತ್ನ ನಾವೆಲ್ಲ ಮಾಡೋಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ದೇವರ ಕೃಪೆ ಆಶೀರ್ವಾದ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಶುಭ ಕೋರ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಸರ್, ಇದು ಮುಸ್ಲಿಮ್ಸರು ಮುಸ್ಲಿಮ್ಸರು ವಿಶೇಷವಾಗಿ ಒಳ್ಳೆ ನಗರಿ ತಗೊಂಡು ಬಂದು ಇದು ಮಾಡ್ತಾ ಇದ್ದಾರೆ. ಆ ಮುಸ್ಲಿಂ ಬಾಂಧವರು ಆ, ಇದಕ್ಕೆ ಯಾವ ತರ ಅನ್ಸುತ್ತೆ ಸರ್? ಬೇರೆ ಕಡೆ ಎಲ್ಲ ಆ, ಗಣಪತಿಗೆ ಕಲ್ಲು ತೂರಾಟ ಆಯ್ತು, ಅದು ಇದು ಅಂತ ಹೇಳ್ತಾರೆ. ಇವರು ಜೊತೆ ಬಂದು ಒಂದು ಸಾಮರಸ್ಯದಿಂದ ಕೂಡಿದ್ದಾರೆ, ಯಾವ ತರ ಅನ್ಸುತ್ತೆ ಸರ್?
ನೋಡಿ, ಇಲ್ಲಿ ಶಿಡ್ಲಘಟ್ಟ ಅಂದ್ರೆ ಸಾಮರಸ್ಯದ ಬದುಕು. ಶಿಡ್ಲಘಟ್ಟದಲ್ಲಿ ನಾವು ಚಿಕ್ಕಂದಿನಿಂದನೂ ಸಹ, ನಮ್ಮ ಅಪ್ಪನ ಕಾಲದಿಂದಲೂ ಸಹ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಜೊತೆ ಜೊತೆಲೆ ಬೆಳ್ಕೊಂಡ್ ಬಂದಿರೋಂಥದ್ದು. ಆ ರೈತಾಪಿ ವರ್ಗ ಕೃಷಿ ಮಾಡಿ ರೇಷ್ಮೆನ ಬೆಳೆದ್ರೆ ನೂಲ್ ತೆಗಿಯಂಥದ್ದು ಎಲ್ಲ ನನ್ನ ಮುಸ್ಲಿಂ ಅಣ್ಣ ತಮ್ಮಂದ್ರು, ತಾಯಂದ್ರು ಅವರು ನೂಲು ಬಿಚ್ಚಾಣಿಕೆ ಮಾಡಿ ಅವ್ರ ಜೀವನ ಮಾಡ್ತಾ ಇರೋಂಥದ್ದು. ಇದು ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಆಗಿ ಅವರ ಹಬ್ಬಗಳಲ್ಲಿ ನಾವು ಭಾಗಿಯಾಗೋದು, ನಮ್ಮ ಹಬ್ಬಗಳಲ್ಲಿ ಅವ್ರು ಭಾಗಿಯಾಗಿ ಸಾಮರಸ್ಯದಿಂದ ಹೋಗ್ತಾ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಆ ರೀತಿಯಾದಂತ ಯಾವುದೇ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದೆ ಆ ರೀತಿಯಾದಂತ ಬೆಳವಣಿಗೆಗಳು ನಮ್ಮ ಭಾಗದಲ್ಲಿ ಆಗೋದ್ ಬೇಡ ಅಂತೇಳಿ ಒಂದ್ ರೀತಿ ಆ ಈ ಹಬ್ಬ ಆಚರಣೆ ಮಾಡೋದಕ್ಕೆ ಎಲ್ಲರ ಸಹಕಾರ ಒಗ್ಗಟ್ಟು ಬಹಳ ಆ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪೊಲೀಸ್ ಇಲಾಖೆ ಸಾಕಷ್ಟು ಡಿಪಾರ್ಟ್ಮೆಂಟ್ ನಮ್ಗೆ ಸಹಕಾರ ಕೊಟ್ಟಿರ್ತಾರೆ, ಎಲ್ಲರಿಗೂ ಧನ್ಯವಾದ.
ಜಂಗಮಕೋಟೆಯ ಯುವಕರು ನಡೆಸಿದ ಶ್ರೇಷ್ಠ ಕಾರ್ಯಕ್ರಮಕ್ಕೆ ಕೈಜೋಡಿಸಿ ಆನೆಯನ್ನು ಕರೆತರಲು ಶ್ರಮ ವಹಿಸ ವಹಿಸಿದ ಮಾರ್ಗದರ್ಶನ ನೀಡಿದ ಆಂಜಿನಪ್ಪ ಅವರನ್ನು ಆನೆಯಿಂದ ಹೂವಿನ ಹಾರ ಹಾಕಿ ಸತ್ಕರಿಸಿದರು. ಗಣಪತಿ ವಿಸರ್ಜನೆ ಮೆರವಣಿಗೆಯಲ್ಲಿ ಭಕ್ತಾದಿಗಳ ಒತ್ತಾಯದ ಮೇರೆಗೆ ತಮಟೆ ಸದ್ದಿಗೆ ನೃತ್ಯ ಮಾಡಿದ ಪುಟ್ಟು ಆಂಜಿನಪ್ಪ.
ಈ ವರ್ಷದ ವಿಶೇಷವೆಂದರೆ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸಾಮರಸ್ಯದಿಂದ ಜೊತೆಗೂಡಿ ಹಬ್ಬವನ್ನು ಆಚರಿಸಿದ್ದು ಭಾರತದ ಜಾತ್ಯತೀತ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಪ್ರತಿಬಿಂಬಿಸುವಂತಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತಾದಿಗಳನ್ನು ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸರವರು ಮಾತನಾಡಿ, ಜಂಗಮಕೋಟೆಯಲ್ಲಿ ನಡೆದ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಸಾರ್ವಜನಿಕರು ಪೊಲೀಸರೊಂದಿಗೆ ಉತ್ತಮವಾಗಿ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮವು ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸಿ ಸಾಮರಸ್ಯದಿಂದ ಆಚರಣೆ ಮಾಡಿದ್ದಾರೆ ಎಂದು ಹೇಳಿದರು.
ಒಂದು ಎರಡು ವರ್ಷ ಆಯ್ತು. ಎರಡು ವರ್ಷದಿಂದನೂ ಈ ಜಮಕೋಟೆ ಗ್ರಾಮದಲ್ಲಿ ಈ ಒಂದು ಮಧ್ಯ ಪ್ರಧಾ ಪ್ರಧಾನವಾದ ನಗರದಲ್ಲಿ ಎಲ್ಲ ಸಾಮರಸ್ಯದಿಂದ ಹಿಂದೂ ಮುಸ್ಲಿಮ್ಸ್ ಭಾವೈಕ್ಯತೆಯಿಂದ ಈ ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆ ಊರವ್ರಿಗೆ ಎಲ್ಲ ನಾನು ಹೃದಯಪೂರ್ವಕವಾಗಿ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಎಲ್ಲ ಸಾರ್ವಜನಿಕ ಬಂಧುಗಳ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆರಾಮಾಗಿದ್ದಾರೆ ಎಲ್ಲ, ಕೋಮು ಸೌಹಾರ್ದತೆ ಇದ್ದಾಗ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅವರು ಕೂಡ ಡ್ಯಾನ್ಸ್ ಮಾಡ್ಕೊಂಡು ಒಳ್ಳೆ ನಮ್ಗೆ ಬಂದೋಬಸ್ತ್ಗೆಲ್ಲ ಸಾಥ್ ಕೊಡ್ತಾ ಇದ್ದಾರೆ ಮತ್ತು ಅನುಕರಣೆಯಿಂದ ಸಹಾಯ ಮಾಡ್ಕೊಂಡು ನಾವು ಕೂಡ ಬರ್ತಾ ಇದೀವಿ. ಬಟ್ ಯಾವುದೇ ತರದ ತೊಂದರೆಗಳಾಗ್ತಾ ಇಲ್ಲ. ಬಟ್ ಬಂದೋಬಸ್ತ್ ಚೆನ್ನಾಗಿ ನಡೀತಾ ಇದೆ. ಬಟ್ ಎಲ್ಲರೂ ಕೂಡ ಹಿಂದೂ ಮುಸ್ಲಿಮ್ಸ್ ಅವರೆಲ್ಲ ಸೇರಿ ಒಳ್ಳೆ ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ. ಇದು ವರ್ಷ ವರ್ಷ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾರೆ. ಅದೇ ತರ ಈ ಪದ್ಧತಿಗಳನ್ನು ಮುಂದೆ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ಸಮಾಜಕ್ಕೆ ಇದೊಂದು ಒಳ್ಳೆ ಸಂದೇಶವಾಗಿರುತ್ತದೆ.
ಸರ್, ಅನೇಕ ಬಂದೋಬಸ್ತ್ಗಳನ್ನ ಕೊಟ್ಟಿರ್ತೀರಾ, ಈ ಒಂದು ವಿಶೇಷತೆ ಏನ್ ಅನ್ಸುತ್ತೆ?
ಎಲ್ಲ ಬಂದೋಬಸ್ತ್ಗಳು ಎಲ್ಲ ಹಿಂದೂ ಮುಸ್ಲಿಮ್ಸ್ ಅವ್ರು ಚೆನ್ನಾಗಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎಲ್ಲಾ ತರದ ಒಳ್ಳೆ ತರನ ಸಹಕಾರ ಮಾಡಿದ್ದಾರೆ. ಯಾವುದೇ ರೀತಿ ಯಾವುದೇ ತೊಂದರೆ ಆಗ್ಲಿಲ್ಲ. ಬಹಳ ಕಾನೂನಿಗೆ ಗೌರವ ಕೊಟ್ಟು, ಸಂವಿಧಾನಕ್ಕೆ ಗೌರವ ಕೊಟ್ಟು ಬಹಳ ವಿಶೇಷ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ, ಅದು ಚಿಕ್ಕಬಳ್ಳಾಪುರ ಜಿಲ್ಲೆ ಎಸ್ ಪಿ ಸಾಹೇಬರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ಬಂದೋಬಸ್ತ್ ನಡ್ಕೊಂಡ್ ಬಂದಿದೆ. ಇನ್ ಮುಂದೆ ಹಂಗೆ ನಡ್ಕೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ.
ಜಂಗಮಕೋಟೆಯಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆನೆ ಮೇಲೆ ಗಂಗಾಧರೇಶ್ವರ ಸ್ವಾಮಿ ಮೆರವಣಿಗೆ ನೋಡಲು ಸುತ್ತಮುತ್ತಲಿನ ಗ್ರಾಮಗಳಿಂದ ತಂಡೋಪತಂಡವಾಗಿ ಆಗಮಿಸಿ ದೇವರ ದರ್ಶನ ಪಡೆದು ಆನೆಯನ್ನು ನೋಡಿ ಕಣ್ತುಂಬಿಕೊಂಡರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನಾಧ್ಯಕ್ಷ ಎಚ್ ಎಂ ಮುನಿಯಪ್ಪ, ಚಂದು, ಕೋಳಿ ಫಯಾಜ್, ರಾಜ್ಕುಮಾರ್, ಸುಗಟೂರು ದೇವರಾಜ್, ನಾಗೇಶ್, ರಾಮಂಜಿ, ಗ್ಯಾರಂಟಿ ನಾಮನಿರ್ದೇಶನ ಸದಸ್ಯ ಬಳವನಹಳ್ಳಿ ಮೂರ್ತಿ ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದರು. ವರದಿ ಕುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಈ ಆನೆಯನ್ನು ತರ್ಬೇಕಂದ್ರೆ ಯಾವ ತರ ಶ್ರಮ ಹಾಕಿದ್ರು ಸರ್?
ಈ ಚಂದದ ಶ್ರಮ ಜಾಸ್ತಿ ಇದೆ. ಆನೆ ಅಂದ್ರೆ ಅದ್ರ ಇಂಚು ನಾಡಿ ಮಿಡಿತ, ಅದರ ಆರೋಗ್ಯದ ಬಗ್ಗೆ ಸಂಪೂರ್ಣವಾಗಿ ಆ ಇಲಾಖೆಗೆ ಎಷ್ಟು ಮಾಹಿತಿ ಇದೆ, ಫಾರೆಸ್ಟ್ ಇಲಾಖೆಗೆ ಅಷ್ಟೇ ಮಾಹಿತಿ ನಮ್ಮ ಚಂದುಗಿದೆ. ಹಾಗಾಗಿ ನಮ್ಮ ಡಾಕ್ಟರ್ ಕಿರಣ್ ಸರ್ ಮತ್ತೆ ಗಿರೀಶ್ ಸರ್ ಎಲ್ಲ ನಮ್ಗೆ ಬಹಳ ಸಹಕಾರ ಕೊಟ್ಟರು ಆನೆನ ನಮ್ಮ ಭಾಗದ ಜನಕ್ಕೆ ದರ್ಶನ ಮಾಡೋದಕ್ಕೆ. ಆ ಗಂಗಾಧರೇಶ್ವರ ಸ್ವಾಮಿ ಕೃಪೆ ಏನೋ ಪ್ರತಿ ವರ್ಷನೂ ಸಹ ಸರಾಗವಾಗಿ ಆ ನಮ್ಮ ಗಣೇಶನ ಕಾರ್ಯಕ್ರಮ ಮತ್ತೆ ಎಲ್ಲ ಗ್ರಾಮ ದೇವತೆಗಳ ಉತ್ಸವಕ್ಕೆ ಭಗವಂತನ ರೂಪದಲ್ಲಿ ಗಂಗಾಧರೇಶ್ವರ ಆನೆ ರೂಪದಲ್ಲಿ ಬಂದು ನಮ್ಗೆಲ್ರಿಗೂ ಸಹ ಆಶೀರ್ವಾದ ಮಾಡಿ ಒಂದ್ ರೀತಿ ಶುಭ ಸಂಕೇತವಾಗಿ ಶುಭನ ಹರಿಸ್ತಾ ಇರೋಂಥದ್ದು. ಆ ನಿಟ್ಟಿನಲ್ಲಿ ಆ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಮತ್ತೊಮ್ಮೆ ದೇವರ ಸನ್ನಿಧಾನದಲ್ಲಿ ನಾನು ಎಲ್ರಿಗೂ ನಾನು ಶುಭ ಕೋರ್ತೀನಿ.
ದಸರಾಗ್ ಮುಂಚೆನೆ ಅಂಬಾರಿ ತೋರಿಸ್ಬಿಟ್ರಲ್ಲ ಸರ್.
ಎಲ್ಲ ಯುವಕರು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಜಂಗಮಕೋಟೆ ಯುವಕರು ಏನು ಬಿ ಕೋಳಿ ಫಯಾಜ್ ನಮ್ಮ ಮೈನಾರಿಟಿ ಮುಖಂಡರು ಮತ್ತೆ ನಮ್ಮ ಎಲ್ಲ ಹಿಂದೂ ಯುವ ಮಿತ್ರರು ಚಂದು ರಾದಿಯಾಗಿ ಪ್ರತಿಯೊಬ್ಬರು ಸಹ ಬಹಳ ಉತ್ಸುಕರಾಗಿ ಬಹಳಷ್ಟು ಶ್ರಮ, ಸಮಯ, ಹಣ ಎಲ್ಲನೂ ಸಹ ವಿನಿಯೋಗ ಮಾಡಿ ಅವರ ಒಂದು ಒಂದು ವರ್ಷ ಪೂರ್ತಿ ವರ್ಷದ ಒಂದು ದಿನಾನ ಈ ರೀತಿ ದೇವರಿಗೆ ಧಾರ್ಮಿಕ ಸಂಸ್ಕೃತಿಲೇ ಬಂದಿರೋಂಥದ್ದು. ಹಾಗಾಗಿ ವಿಶೇಷವಾಗಿ ಆನೆನ ನಾವು ದೇವರ ರೂಪದಲ್ಲಿ ನೋಡೋಂಥದ್ದು, ದೇವರುಗಳನ್ನ ನಾವು ಆನೆ ಮೇಲೆ ಅಂಬಾರಿನ ಒರೆಸಿ ಒಂದು ರೀತಿ ಹೆಚ್ಚು ಗೌರವ ಸೂಚಿಸುವಂಥದ್ದು ನಮ್ಮ ಸನಾತನ ಧರ್ಮದಲ್ಲಿರೋಂಥದ್ದು. ಅದರ ಭಾಗವಾಗಿ ಇವತ್ತಿನ ಕಾರ್ಯಕ್ರಮ ನಡೀತಾ ಇರೋಂಥದ್ದು ನಮಗೆಲ್ಲ ಖುಷಿ, ಸಂತೋಷ, ಸಂಭ್ರಮ. ವಿಶೇಷವಾಗಿ ಎಲ್ಲ ನಮ್ಮ ಮೈನಾರಿಟಿ ಬಂಧುಗಳು ಭಾಗವಹಿಸಿ ನಮ್ಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಹಬ್ಬದ ರೀತಿ ಮಾಡ್ತಾ ಇರೋಂಥದ್ದು ಇನ್ನೂ ಸಂತೋಷ. ಹಾಗಾಗಿ ಈ ಭಾವೈಕ್ಯತೆ ಆ ಸಂಕೇತವಾಗಿ ಇದು ಮುಂದುವರ್ಕೊಂಡು ಸದಾ ಶಾಂತಿ ನೆಮ್ಮದಿ ನೆಲೆಸಲಿ ಅಂತೇಳಿ ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಂಥದ್ದಾಗಬೇಕು. ದೇವರ ಆಶೀರ್ವಾದ ಸದಾ ನಮ್ಮ ಜೊತೆ ಇರ್ತದೆ ಅಂತೇಳಿ ನಾನು ಎಲ್ರಿಗೂ ಶುಭ ಕೋರ್ತೀನಿ.
ಜಂಪಡೆ ಮಹಾಗಣಪತಿಗೆ, ಜಂಪಡೆ ಮಹಾಗಣಪತಿಗೆ, ಜಂಪಡೆ ಮಹಾಗಣಪತಿಗೆ, ಜಂಪಡೆ ಮಹಾಗಣಪತಿಗೆ, ಚಂದುಗೆ, ಚಂದು ಅಣ್ಣಗೆ, ಶ್ರೀ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ. ಜಂಪಡೆ ಮಹಾಗಣಪತಿಗೆ.